UPSC ಫಲಿತಾಂಶ ಈಗಾಗಲೇ ಹೊರಬಂದಿರೋದ್ರಿಂದ ಈಗಾಗಲೇ ಕೂಡ ಏನಂತಂದರೆ 101 ರ್ಯಾಂಕ್ ಪಡೆದಂಥ ವಿದ್ಯಾರ್ಥಿನಿ ಸೌಭಾಗ್ಯ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ರಿಸಲ್ಟ್ ಈಗ ಈ 101 ಬರುತ್ತೆ ಅಂದ್ಕೊಂಡಿದ್ರೆ ಹೇಗೆ ನೀವು?
ಸರ್ ಇಲ್ಲ ಸರ್, 101 ರ್ಯಾಂಕ್ ಬರುತ್ತೆ ಅಂತ ಏನು ಎಕ್ಸ್ಪೆಕ್ಟೇಷನ್ ಇದ್ದಿಲ್ಲ. PDF ಅಲ್ಲಿ ನನ್ನ ಹೆಸರು ಬರುತ್ತೆ ಅನ್ನೋದು ಒಂದೇ ಇತ್ತು, ಅದೊಂದೇ ಎಕ್ಸ್ಪೆಕ್ಟೇಷನ್ ಇತ್ತು ಸರ್. ಈ ರ್ಯಾಂಕ್ ಬರುತ್ತೆ ಅಂತ ನಿರೀಕ್ಷೆ ಏನು ಮಾಡಿದ್ದಿಲ್ಲ.
ಎಷ್ಟು ಸತಿ ನೀವು ಎಕ್ಸಾಮ್ ಫೇಸ್ ಮಾಡಿದ್ದು, ಫಸ್ಟ್ ಅಥವಾ ಸೆಕೆಂಡ್?
ಸರ್, ಇದು ನಂದು ಎರಡನೇ ಅಟೆಂಪ್ಟು. ಮೊದಲನೇ ಅಟೆಂಪ್ಟಲ್ಲಿ ಪ್ರಿಲಿಮ್ಸ್ ಕ್ಲಿಯರ್ ಆಗಿದ್ದಿಲ್ಲ. ಈ ಅಟೆಂಪ್ಟಲ್ಲಿ ಎಲ್ಲ ಫೇಸ್ನು ಸಕ್ಸಸ್ಫುಲಿ ಕ್ಲಿಯರ್ ಮಾಡಿದ್ದೀನಿ.
ಏನು ಅನ್ಸುತ್ತೆ? ಯಾಕಂದರೆ ಈಗ ಕೋಚಿಂಗ್ ಎಲ್ಲಿ ತೊಗೊಂಡಿದ್ರಿ ಅಥವಾ ಮೂಲತಃ ಎಲ್ಲಿಂದ ಎಲ್ಲಿಯವರು ತಾವು ಇಲ್ಲಿ ಬಂದು ಎಲ್ಲಿ ಎಜುಕೇಷನ್ ಮಾಡಿದ್ರು ಮತ್ತು ಟೀಚಿಂಗ್ ಯಾರಿದ್ರು, ಕೋಚ್ ಎಲ್ಲಿ ತೊಗೊಂಡ್ರಿ ನೀವು?
ಸರ್, ಮೂಲತಃ ದಾವಣಗೆರೆಯವಳು. ಸೆಕೆಂಡ್ PUC ತನಕ ದಾವಣಗೆರೆಯಲ್ಲೇ ಎಲ್ಲ ಓದಿದ್ದೀನಿ. ಇಲ್ಲಿ ಕೃಷಿಯಲ್ಲಿ BSc agri ಮಾಡಬೇಕಂತ ಧಾರವಾಡಿಗೆ ಬಂದಿದ್ದು 2018ರಲ್ಲಿ. 2022 ಗ್ರ್ಯಾಜುಯೇಷನ್ ಮುಗ್ದಿದೆ ನಂದು. ನಾನು ಎಲ್ಲೂ ಆಚೆ ಕೋಚಿಂಗ್ ಅಂತ ಎಲ್ಲೂ ಹೋಗಿಲ್ಲ. ನಮ್ಮ ಕಾಲೇಜ್ನಲ್ಲೇ ಅಸಿಸ್ಟೆಂಟ್ ಪ್ರೊಫೆಸರ್ ಆದಂತಹ ಡಾಕ್ಟರ್ ಅಶ್ವಿನಿ ಮ್ಯಾಮ್ ಅವರೇ ನನಗೆ ಈ ಎಂಟೈರ್ ಜರ್ನಿಯಲ್ಲಿ ಗೈಡ್ ಮಾಡಿದ್ದಾರೆ. ಆಚೆ ಎಲ್ಲೂ ಕೋಚಿಂಗ್ ಅಂತ ಹೋಗಿಲ್ಲ ಸರ್ ಇನ್ ಸ್ಪೆಸಿಫಿಕ್.
ಒಟ್ಟಾರೆ ಈಗ ತಮ್ಮ ಏಮು ಈಡೇರ್ತಂತ ಅನ್ಸುತ್ತೆ?
ಸರ್, IAS ಆಗಬೇಕಂತಲೇ ಭಾಳ ಇದೆ. ಬಟ್ 101 ರ್ಯಾಂಕ್ ಬಂದಿರೋದ್ರಿಂದ IAS ಆಗಿಲ್ಲ ಅಂದರೂ IPS ಸಿಗಬಹುದು ಅನ್ನೋ ನಿರೀಕ್ಷೆ ಇದೆ, ನೋಡಬೇಕು ಸರ್.
ಇದಿಷ್ಟು ಸೌಭಾಗ್ಯರ ಮಾತಂತ ಹೇಳ್ಬೋದು. ಧಾರವಾಡದಿಂದ ಮಂಜುನಾಥ್ ರಳಿ, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.